ಸೀರೆ ಕುಚ್ಚು ಹೊಸ ಹೊಸ ಡಿಸೈನ್ ಕಲಿಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡಿ, ವಿಡಿಯೋ ಎಂಡ್ ತನಕ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಡಿಸೈನ್ಗೆ ಆರೆಳೆ ದಾರ ಸುತ್ತಕೊಂಡಿನಿ, ಟೆನ್ ನಂಬರ್ ಕ್ರೋಶ ತೊಗೊಂಡಿನಿ. ಇವತ್ತು ಡಿಸೈನ್ಗೆ ಕ್ರಿಸ್ಟಲ್ ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಪಿಂಕ್ ಕಲರ್ ಐತಿ, ತುಂಬ ಚೆನ್ನಾಗಿ ಕಾಣಿಸ್ತಾವೆ ಈ ಬೀಡ್ಸು. ಹಾಗಾದರೆ ಬನ್ನಿ ಡಿಸೈನ್ ಹೇಗೆ ಮಾಡೋದು ನೋಡೋಣ. ಫಸ್ಟು ಬಟ್ಟೆಗೆ ಲಾಕ್ ಮಾಡ್ತೀನಿ. ಲೇಸ್ ಮೇಲೆ ತೋರಿಸ್ತಾ ಇದ್ದೀನಿ. ಇವಾಗ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಚೈನ್ ಹಾಕೋತೀನಿ. ಎರಡು ಚೈನ್ ಹಾಕೋತೀನಿ. ಎರಡು ಚೈನ್ ಹಾಕಿ ಸೂಜಿ ಮೇಲೆ ದಾರ ಸುತ್ಕೋತೀನಿ. ಒಂದು ಸಲ ದಾರ ಸುತ್ಕೊಂಡು ಡಬಲ್ ಕ್ರೋಶ ಮಾಡ್ತೀನಿ. ಇನ್ನೊಂದು ಸಲ ದಾರ ಸುತ್ಕೋತೀನಿ. ಪಕ್ಕ ಪಕ್ಕಗೆ ಡಬಲ್ ಕ್ರೋಶ ಮಾಡ್ಕೋಬೇಕು. ಇವತ್ತು ಬೇಸ್ ಲೈನ್ ಇದೇ ರೀತಿ ಇರುತ್ತೆ. ಪಕ್ಕಕ್ಕೆ ಡಬಲ್ ಕ್ರೋಶ ಮಾಡಬೇಕು. ಸೂಜಿ ಮೇಲೆ ಒಂದು ಸಲ ದಾರ ತಗೊಂಡು ಫಸ್ಟ್ ಸ್ಟಾರ್ಟಿಂಗ್ ನಾವು ಡಬಲ್ ಕ್ರೋಶ ಹಾಕೋತೀವಲ್ಲ, ಆ ದಾರ ಡಬಲ್ ಕ್ರೋಶ ಪಕ್ಕಕ್ಕೆ ಇನ್ನೂ ಒಂದು ಡಬಲ್ ಕ್ರೋಶ. ಈ ಬೇಸ್ ಲೈನ್ ಇದೇ ರೀತಿ ಇರುತ್ತೆ. ನಾನು ಇಲ್ಲಿ ಎಂಟು ಡಬಲ್ ಕ್ರೋಶ ಮಾಡ್ತೀನಿ. ಎಂಟು ಡಬಲ್ ಕ್ರೋಶ ಮಾಡ್ತೀನಿ. ಇಲ್ಲಿ ಪಕ್ಕಕ್ಕೆ ಮಾಡ್ಕೋಬೇಕು, ಹತ್ರ ಹತ್ರನೇ ಮಾಡಬೇಕು, ದೂರ ಆದ್ರೆ ಚೆನ್ನಾಗಿ ಕಾಣಿಸಲ್ಲ ಡಿಸೈನು. ಇಲ್ಲಿ ಎಂಟು ಡಬಲ್ ಕ್ರೋಶ ಮಾಡ್ತೀನಿ. ಎಂಟು ಡಬಲ್ ಕ್ರೋಶ ಆಗೈತಿ. ಇವಾಗ ಚೈನ್ ಹಾಕೋತೀನಿ. ಇಲ್ಲಿ ನಾನು ಮೂರು ಚೈನ್ ಹಾಕ್ತಾಯಿದ್ದೀನಿ. ಮೂರು ಚೈನ್ ಹಾಕಿ ಸೂಜಿ ಮೇಲೆ ದಾರ ಸುತ್ಕೋತೀನಿ. ಒಂದು ಸಲ ದಾರ ಸುತ್ಕೊಂಡು ಡಬಲ್ ಕ್ರೋಶ ಮಾಡ್ತೀನಿ. ಇನ್ನೂ ಒಂದು ಸಲ ದಾರ ಸುತ್ಕೊಂಡು ಡಬಲ್ ಕ್ರೋಶ ಮಾಡ್ತೀನಿ. ಇದು ಮೂರು ಚೈನ್ ಹಾಕಿ ಗ್ಯಾಪ್ ಬಿಟ್ಟಿದ್ದಲ್ಲ, ಅಲ್ಲಿ ಕುಚ್ಚು ಬರುತ್ತೆ. ಇಲ್ಲಿನೂ ಅಷ್ಟೇ ಎಂಟು ಡಬಲ್ ಕ್ರೋಶ ಮಾಡ್ತೀನಿ. ಇಲ್ಲಿ ಎಂಟು ಡಬಲ್ ಕ್ರೋಶ ಮಾಡಿದ್ದೀನಿ. ಇವಾಗ ದಾರ ಮೇಲೆ ಮಾಡಿ ಕ್ರಿಸ್ಟಲ್ ತೊಗೊಂಡದಲ್ಲ, ಅದು ಕ್ರಿಸ್ಟಲ್ ಒಂದು ಹಾಕೋತೀನಿ.
ಕರೆಕ್ಟಾಗಿ ಲಾಕ್ ಮಾಡಬೇಕು, ಬೀಡ್ಸಿಗೆ ಲಾಕ್ ಮಾಡಬೇಕು. ಲಾಕ್ ಮಾಡಿ ಇನ್ನು ಸೂಜಿ ಮೇಲೆ ಒಂದು ಸಲ ದಾರ ತೊಗೊಂಡು ಡಬಲ್ ಕ್ರೋಶ ಮಾಡ್ತೀನಿ. ಬೀಡ್ ಹಾಕಿ ಬೀಡ್ ಲಾಕ್ ಮಾಡಬೇಕು. ಬೀಡ್ ಲಾಕ್ ಮಾಡಿ ಸೂಜಿ ಮೇಲೆ ಒಂದು ಸಲ ದಾರ ಸುತ್ತಕೊಂಡು ಡಬಲ್ ಕ್ರೋಶ ಮಾಡಬೇಕು. ಇಲ್ಲಿನೂ ಅಷ್ಟೇ ಎಂಟು ಡಬಲ್ ಕ್ರೋಶ ಪಕ್ಕ ಪಕ್ಕಗೆ ಹಾಕೋತೀನಿ. ಸೂಜಿ ಮೇಲೆ ಒಂದು ಸಲ ದಾರ ಸುತ್ತಕೊಂಡು ಪಕ್ಕಕ್ಕೆ ಡಬಲ್ ಕ್ರೋಶ ಮಾಡ್ತೀನಿ. ಇಲ್ಲಿಯೂ ನಾನು ಡಬಲ್ ಕ್ರೋಶ ಎಂಟು ಮಾಡ್ತೀನಿ. ಫುಲ್ ಬೇಸ್ಲೈನ್ ಇದೇ ರೀತಿ ಬರುತ್ತೆ. ಎಂಟು ಡಬಲ್ ಕ್ರೋಶ ಹಾಕಿ ಮೂರು ಚೈನ್ ಹಾಕಿ ಕುಚ್ಚು ಕಟ್ಟಕ್ಕೆ ಗ್ಯಾಪ್ ಬಿಡಬೇಕು. ಆಮೇಲೆ ಇನ್ನು ಎಂಟು ಡಬಲ್ ಕ್ರೋಶ ಹಾಕಿ ಆಮೇಲೆ ಒಂದು ಬಿಡ್ಸ್ ಹಾಕ್ಕೋಬೇಕು. ಆಮೇಲೆ ತಿರ್ಗಾ ಇನ್ನು ಎಂಟು ಡಬಲ್ ಕ್ರೋಶ ಹಾಕಿ ಮೂರು ಚೈನ್ ಹಾಕಿ ಕುಚ್ಚು ಕಟ್ಟ ಬಿಡಬೇಕು. ಇನ್ನು ತಿರ್ಗಾ ಎಂಟು ಡಬಲ್ ಕ್ರೋಶ ಹಾಕಿ ಬಿಡ್ಸ್ ಹಾಕ್ಕೋಬೇಕು. ಫುಲ್ ಬೇಸ್ಲೈನ್ ಇದೇ ರೀತಿ ಆಗುತ್ತೆ. ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿನೂ ಅಷ್ಟೇ ಎಂಟು ಕಂಬ ಹಾಕ್ಕೊಂಡಿನಿ. ಇವಾಗ ಚೈನ್ ಹಾಕೋತೀನಿ. ಮೂರು ಮೂರು ಚೈನ್ ಹಾಕಿ ಸೂಜಿ ಮೇಲೆ ದಾರ ಸುತ್ತಕೊಂಡು ಅಲ್ಲಿ ಡಬಲ್ ಕ್ರೋಶ ಮಾಡ್ತೀನಿ. ಬೇಸ್ಲೈನ್ ಕಂಪ್ಲೀಟ್ ಆಗೈತಿ. ಲಾಸ್ಟಲ್ಲಿ ನೋಡಿ ಮೂರು ಚೈನ್ ಹಾಕಿ ಇನ್ನು ಎಂಟು ಕಂಬ ಹಾಕಿದ್ದೀನಿ. ಸ್ವಲ್ಪ ಈ ರೀತಿ ಕಾಣಿಸ್ತಾವೆ ಬೇಸ್ಲೈನ. ಆರ್ಚ್ ಹಾಕಿದ ಮೇಲೆ ಕರೆಕ್ಟ್ ಆಗುತ್ತೆ. ಇವಾಗ ನೋಡಿ ನಾನು ಸೆಕೆಂಡ್ ಲೇಯರ್ ಮಾಡೋಕೆ ಗ್ರೀನ್ ಕಲರ್ ದಾರ ತೊಗೊಂಡೀನಿ. ಫಸ್ಟ್ ಮೇಲೆ ಕಂಬ ಹಾಕೊಂಡಿಲ್ಲ, ಚೈನ್ ಹಾಕಿದ್ದಿಲ್ಲ, ಅಲ್ಲಿ ಲಾಕ್ ಮಾಡ್ತೀನಿ. ಸ್ಟಾರ್ಟಿಂಗ್ ನಾವು ಎರಡು ಚೈನ್ ಹಾಕಿದ್ದೆಲ್ಲ ಡಬಲ್ ಕ್ರೋಶ ಮಾಡಿದೆಲ್ಲ ಅಲ್ಲಿ ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಪಕ್ಕಕ್ಕೆ ಇನ್ನೂ ಒಂದು ಲಾಕ್ ಮಾಡ್ತೀನಿ. ಚೈನ್ ಮೇಲೆ ಮೇಲೆ ಚೈನ್ ಬರುತ್ತೆ, ಆ ಚೈನಿಗೆ ಲಾಕ್ ಮಾಡ್ತೀನಿ. ಅಂದರೆ ಸಿಂಗಲ್ ಕ್ರೋಶ ಮಾಡ್ತೀನಿ ಮೇಲೆ. ಇನ್ನೂ ಒಂದು ಪಕ್ಕ ಹೋಲೆಗೆ ಸಿಂಗಲ್ ಕ್ರೋಶ ಮಾಡ್ತೀನಿ. ಇಲ್ಲಿಂದು ಚೈನ್ ಹಾಕೋತೀನಿ. ಮೂರು ಚೈನ್ ಹಾಕ್ತೀನಿ. ಮೂರು ಚೈನ್ ಹಾಕಿ ಲಾಸ್ಟ್ ಡಬಲ್ ಕ್ರೋಶಾಗೆ ಲಾಕ್ ಮಾಡ್ತೀನಿ. ಇನ್ನು ಚೈನ್ ಹಾಕೋತೀನಿ. ಇಲ್ಲಿನಷ್ಟೇ ಮೂರು ಚೈನ್ ಹಾಕಿ ಸ್ಟಾರ್ಟಿಂಗ್ ಡಬಲ್ ಕ್ರೋಶಾಗೆ ಚೈನ್ ಹಾಕ್ಕೊಂಡೇವಲ್ಲ, ಸ್ಟಾರ್ಟಿಂಗ್ ಡಬಲ್ ಕ್ರೋಶಾಗೆ ಲಾಕ್ ಮಾಡ್ತೀನಿ. ಕರೆಕ್ಟಾಗಿ ಮಾಡಬೇಕು.
ಇವಾಗ ಚೈನ್ ಹಾಕೋತೀನಿ ನಾ ತಿರ್ಗಾ ಎರಡು ಚೈನ್ ಹಾಕಿ ಮೂರನೇ ಕಂಬಗೆ ಡಬಲ್ ಕ್ರೋಶೆ ಮಾಡ್ತೀನಿ. ಲಾಕ್ ಮಾಡಿ ಇವಾಗ ಸೂಜಿ ಮೇಲೆ ದಾರ ಸುತ್ಕೋತೀನಿ. ಸೂಜಿ ಮೇಲೆ ದಾರ ಸುತ್ಕೊಂಡು ಬಿಡ್ಸ್ ಹಿಂದೆ ದಾರ ಇರುತ್ತಲ್ಲ, ನಾವು ಸ್ಟಾರ್ಟಿಂಗ್ ಬಿಡ್ಸ್ ಲಾಕ್ ಮಾಡ್ತೇವೆ, ಹಿಂದೆ ದಾರ ಇರುತ್ತೆ, ಆ ದಾರಾಗೆ ನಾನು ಡಬಲ್ ಕ್ರೋಶೆ ಮಾಡ್ತೀನಿ. ಆ ಹಿಂದೆ ದಾರ ಇರುತ್ತೆ, ದಾರ ಹಿಂದೆ ಡಬಲ್ ಕ್ರೋಶೆ ಮಾಡಬೇಕು. ಸೂಜಿ ಮೇಲೆ ಒಂದು ಸಲ ದಾರ ತಗೋತೀನಿ. ಒಂದು ಡಬಲ್ ಕ್ರೋಶ ಹೀಗೆ ಮಾಡಿದ್ದೀನಿ. ಈ ಒಂದು ಡಬಲ್ ಕ್ರೋಶಗೆ ಚಿಕ್ಕ ಮಣಿ ಹಾಕೋತೀನಿ, ದಾರ ಮೇಲೆ ಮಾಡ್ತೀನಿ, ಒಂದು ಚಿಕ್ಕದು ಮಣಿ ಹಾಕೋತೀನಿ, ಚಿಕ್ಕದು ಮಣಿ ಹಾಕೋತಾ ಇದ್ದೀನಿ. ಮಣಿ ಹಾಕ್ಕೊಂಡು ನಾನು ಸೂಜಿ ಮೇಲೆ ದಾರ ತೊಗೊಂಡು ಡಬಲ್ ಕ್ರೋಶೆ ಮಾಡ್ತೀನಿ. ಒಂದು ಬಿಟ್ಟು ಒಂದು ಡಬಲ್ ಕ್ರೋಶಾಗೆ ಮಣಿ ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಎಲ್ಲ ಡಬಲ್ ಕ್ರೋಶಾಗೆ ಒಂದೊಂದು ಮಣಿ ಹಾಕೋಬೇಕು. ಇಲ್ಲಿ ನೀವು ಬೇಕಾದರೆ ಟ್ರಿಬಲ್ ಕ್ರೋಶೆ ಮಾಡ್ಬೋದು. ನಾನು ಡಬಲ್ ಕ್ರೋಶೆ ಹಾಕೋತಾ ಇದ್ದೀನಿ. ಇವಾಗಿನ ಮಣಿ ಒಂದು ಈಜು ಮಾಡ್ತಾಯಿದ್ದೀನಿ. ಒಂದು ಡಬಲ್ ಕ್ರೋಶೆ ಬಿಟ್ಟು ಒಂದು ಡಬಲ್ ಕ್ರೋಶೆಗೆ ಮಣಿ ಹಾಕ್ತಾಯಿದ್ದೀನಿ. ಒಂದು ಡಬಲ್ ಕ್ರೋಶ ಹೀಗೆ ಮಾಡ್ತೀನಿ, ಒಂದು ಡಬಲ್ ಕ್ರೋಶಗೆ ಮಣಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಈ ಡಿಸೈನ್ ಒಂದು ಬಿಟ್ಟು ಒಂದು ಹಾಕಿದ್ರೆ. ಇದೇ ರೀತಿ ಫುಲ್ ಆರ್ಚ್ ಕಂಪ್ಲೀಟ್ ಮಾಡಬೇಕು. ಒಂದು ಡಬಲ್ ಕ್ರೋಶ ಹೀಗೆ ಮಾಡಬೇಕು, ಒಂದು ಡಬಲ್ ಕ್ರೋಶಗೆ ಮಣಿ ಹಾಕಬೇಕು. ಇಲ್ಲಿ ನೋಡಿ ಆರ್ಚ್ ಫುಲ್ ಕಂಪ್ಲೀಟ್ ಆಗೈತಿ. ಲಾಸ್ಟ್ ಡಬಲ್ ಕ್ರೋಶ ಒಂದು ಹಾಕ್ತಾಯಿದ್ದೀನಿ. ಆರು ಮಣಿ ಬಂದೈತಿ, ಅಂದರೆ ಹನ್ನೆರಡು ಡಬಲ್ ಕ್ರೋಶ ಮಾಡಿದ್ದೀನಿ. ಇಲ್ಲಿ ಹನ್ನೆರಡು ಡಬಲ್ ಕ್ರೋಶ ಹಾಕಿದಿಲ್ಲ. ಇವಾಗ ನಾಲ್ಕನೇ ಕಂಬಗೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿ ಇಲ್ಲಿ ಪಕ್ಕಗೆ ಇನ್ನು ಲಾಕ್ ಮಾಡ್ತೀನಿ.
ಈ ರೀತಿ ಬರುತ್ತೆ ಆರ್ಚ್. ಪಕ್ಕಗೆ ಇನ್ನ ಲಾಕ್ ಮಾಡ್ತಾಯಿದ್ದೀನಿ, ದಸ್ ಸಿಂಗಲ್ ಕ್ರೋಶ ಮಾಡ್ತಾಯಿದ್ದೀನಿ. ಇವಾಗ ಚೈನ್ ಹಾಕೋತೀನಿ. ಎರಡು ಚೈನ್ ಹಾಕಿ ಸ್ಟಾರ್ಟಿಂಗ್ ಕಂಬ ಐತಲ್ಲ ಆ ಕಂಬಗೆ ಲಾಕ್ ಮಾಡ್ತೀನಿ. ಇನ್ನು ಎರಡು ಚೈನ್ ಹಾಕಿ ನಾಲ್ಕನೇ ಕಂಬಗೆ ಲಾಕ್ ಮಾಡ್ತೀನಿ. ಇವಾಗ ಇಲ್ಲಿಂದ ಸೂಜಿ ಮೇಲೆ ದಾರ ಸುತ್ತಕೊಂಡು ಡಬಲ್ ಕ್ರೋಶ ಮಾಡ್ತೀನಿ. ಇಲ್ಲಿನೂ ಅಷ್ಟೇ ಹನ್ನೆರಡು ಡಬಲ್ ಕ್ರೋಶ ಮಾಡ್ತೀನಿ. ನೀವು ಹೆಂಗೆ ಎಷ್ಟು ಬೇಕು ಅಷ್ಟು ಮಾಡ್ಬೋದು, ಹತ್ತರೇ ಮಾಡಬೇಕು, ಹನ್ನೆರಡೇ ಆಗ್ಬೋದು. ಸ್ಟಾರ್ಟಿಂಗ್ ಆರ್ಚಿಗೆ ಎಷ್ಟು ಹಾಕೋತೀವಲ್ಲ ಎಲ್ಲ ಆರ್ಚಿಗೆ ಅಷ್ಟು ಹಾಕೋಬೇಕು. ಒಂದು ಡಬಲ್ ಕ್ರೋಶ ಹೀಗೆ ಮಾಡಿದ್ದೀನಿ, ಒಂದು ಡಬಲ್ ಕ್ರೋಶಗೆ ಮಣಿ ಹಾಕ್ತಾಯಿದ್ದೀನಿ. ಇದೇ ರೀತಿ ಫುಲ್ ಆರ್ಚ್ ಕಂಪ್ಲೀಟ್ ಮಾಡ್ತೀನಿ. ಇದಷ್ಟೇ ಚೆನ್ನಾಗಿ ಕಾಣಿಸ್ತೆ ಈ ಡಿಸೈನ. ಮಣಿ ಹಾಕೋದೇನು ಕಷ್ಟ ಆಗಲ್ಲ. ಇನ್ನು ಬೇಕಂದರೆ ಈಗನೇ ಚಿಕ್ಕದು ಮಣಿ ಸಿಗುತ್ತೆ, ಅದನ್ನು ಹಾಕ್ಬೋದು. ನಂತರ ಇದೇ ಇತ್ತು, ಅದೇ ಇದೇ ಹಾಕ್ತಾಯಿದ್ದೀನಿ. ಇನ್ನು ಚಿಕ್ಕ ಸೈಜ್ ಬರುತ್ತೆ ಮಣಿ. ಇದು ಆರ್ಚ್ ಕಂಪ್ಲೀಟ್ ಮಾಡಿದ್ದೀನಿ. ಇದು ಅಷ್ಟೇ ನಾಲ್ಕು ಕಂಬಗೆ ಲಾಕ್ ಮಾಡ್ತೀನಿ. ನಾಲ್ಕನೇ ಕಂಬಗೆ ಲಾಕ್ ಮಾಡಬೇಕು. ಇವಾಗ ಪಕ್ಕಾಗೆ ಏನೋ ಒಂದು ಲಾಕ್ ಮಾಡ್ತೀನಿ. ಲಾಕ್ ಮಾಡಿ ಇವಾಗ ಚೈನ್ ಹಾಕ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಒಂದು ಫಸ್ಟ್ ಕಂಬ ಬರುತ್ತಲ್ಲ ಅಲ್ಲಿ ಲಾಕ್ ಮಾಡ್ತೀನಿ. ಈಜಿ ಐತಿ ಡಿಸೈನ್, ಏನು ಕಷ್ಟ ಆಗಲ್ಲ. ಸೀರೆ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ಎರಡೇ ಸ್ಟೆಪ್ನಾಗ ಡಿಸೈನ್ ಕಂಪ್ಲೀಟ್ ಆಗುತ್ತೆ. ಲಾಸ್ಟಲ್ಲಿ ಲಾಕ್ ಮಾಡಿ ಚೈನ್ ಹಾಕಿ ಆಮೇಲೆ ಎರಡು ಚೈನ್ ಹಾಕಿ ದಾರ ಕಟ್ ಮಾಡಿದ್ರೆ ಡಿಸೈನ್ ಕಂಪ್ಲೀಟ್ ಆಯಿತು.
ಇನ್ನು ಒಂದು ಚೈನ್ ಹಾಕ್ತಾಯಿದ್ದೀನಿ. ಚೈನ್ ಹಾಕಿ ಅಲ್ಲಿ ಲಾಕ್ ಮಾಡ್ತೀನಿ. ಎಲ್ಲಿ ಬರುತ್ತೆ ಅಲ್ಲಿ ಲಾಸ್ಟಲ್ಲಿ ಬರುತ್ತೆ. ಲಾಸ್ಟಲ್ಲಿ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಲಾಕ್ ಮಾಡಬೇಕು. ಎರಡು ಚೈನ್ ಹಾಕಿ ದಾರ ಕಟ್ ಮಾಡ್ತೀನಿ. ಎರಡು ಚೈನ್ ಹಾಕಿ ದಾರ ಕಟ್ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನು. ಈ ರೀತಿ ಕಾಣಿಸ್ತಾನು. ನೀವು ಬೇಕಂದರೆ ಎಲ್ಲ ಡಬಲ್ ಕ್ರೋಶೆ ಒಂದೊಂದು ಮಣಿ ಹಾಕ್ಕೊಳ್ಳಿ. ನಾ ಕುಚ್ಚೆಲ್ಲ ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಾವೆ ನೋಡಿ. ಡಿಸೈನ್ದು ಫೈನಲ್ ಲುಕ್ಕು ಈ ರೀತಿ ಬರುತ್ತೆ ಡಿಸೈನ್ ಕುಚ್ಚು ಕಟ್ಟಿದ ಮೇಲೆ. ನೀವು ಬೇಕಂದರೆ ಸ್ಟೋನ್ ಚೈನ್, ಬಾಲ್ ಚೈನ್ ಎಲ್ಲ ಅಂಟಿಸ್ಬೋದು. ನಾನು ಅಂಟಿಸಿಲ್ಲ, ಮಣಿ ಹಾಕಿದ್ದೆಲ್ಲ ಹಿಂಗೆ ಬಿಟ್ಟಿದ್ದೀನಿ. ಇನ್ನು ಹೊಸ ಹೊಸ ಡಿಸೈನ್ ಕಲಿಬೇಕಂದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ಎಲ್ಲ ಏನು ಮಾಡ್ತೀನಿ. ಎಲ್ಲರಿಗೂ ಬಾಯ್.